ಪುಸ್ತಕ ಪುಸ್ತಕಗಳಿಂದ ಹೊಸ ಪುಸ್ತಕಗಳು ಜನಿಸುತ್ತವೆ ಎಂಬುದು ಕವಿವಾಣಿ. ಹಾಗೆ ನಾನು ನನ್ನ ನೀವು ನಾಯಿ ಸಾಕುತ್ತೀರ ಕೃತಿಯಲ್ಲಿ ಇಷ್ಟೆಲ್ಲ ಪುಸ್ತಕಗಳನ್ನು ಆಕರಗಳನ್ನಾಗಿ ಬಳಸಿಕೊಂಡಿದ್ದೇನೆ. ಜೊತೆಗೆ ಈ ವಿಡಿಯೋದಲ್ಲಿ ನೀವು ಕಾಣುತ್ತಿರುವ ಎಲ್ಲ ಪುಸ್ತಕಗಳ ಸಾರ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ನನ್ನ ಈ ಕೃತಿಯಲ್ಲಿ ಅಡಕವಾಗಿದೆ. ಜೊತೆಗೆ ಅಂತರ್ಜಾಲದ ನೆರವು, ವೈದ್ಯರು, ಪಶುವೈದ್ಯರು, ಬ್ರೀಡರ್ಗಳು, ಟ್ರೈನರ್ಗಳು, ಸಾಹಿತಿಗಳ ಸಲಹೆ ಮಾರ್ಗದರ್ಶನವು ಈ ಕೃತಿಯು ಅತ್ಯುತ್ತಮವಾಗಿ ಮೂಡಿಬರಲು ಸಹಕಾರಿಯಾಗಿದೆ. ಆದಾಗ್ಯೂ ನಾಯಿಗಳನ್ನು ಸಾಕುವ ಸರಿಯಾದ ಕ್ರಮದ ಬಗ್ಗೆ, ಅವುಗಳ ವರ್ತನೆ, ದುರ್ವರ್ತನೆಗೆ ಕಾರಣ, ಪರಿಹಾರಗಳ ಬಗ್ಗೆ, ತರಬೇತಿ ನೀಡುವ ಬಗ್ಗೆ ಕಲಿಯುವ, ತಿಳಿಯುವ ಹಂಬಲವಿದ್ದರೆ ತಪ್ಪದೇ ಈ ಕನ್ನಡ ಕೃತಿಯನ್ನು ಓದಿ. ಪುಸ್ತಕ ಖರೀದಿಗೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿ. ನಿಮಗೆ ಅಂಚೆ ಮೂಲಕ ಪುಸ್ತಕವನ್ನು ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಧನ್ಯವಾದಗಳು.